ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದು. ಹಾಲು ಹೋಳಿಗೆ ಮಾಡಿದ್ದೆ. ಸೊ ಅದನ್ನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತೀನಿ. ಶ್ರಾವಣದಲ್ಲಿ ಒಂದು ಸಲ ಇದನ್ನು ನೀವು ಟ್ರೈ ಮಾಡಲೇಬೇಕು. ಒಂದು ಸಲ ಮಾಡಿದ್ರಂತೂ ಖಂಡಿತವಾಗಿಯೂ ಪದೇ ಪದೇ ಮಾಡ್ತಾನೆ ಇರ್ತೀರೋ. ಸೊ ಅಷ್ಟು ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ನಾನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಫ್ಲಿಪ್ಕಾರ್ಟಲ್ಲಿ bullet jar ಮತ್ತು ಒಂದು ಜೊತೆ ಕಿವಿ ಓಲೆನ ಬುಕ್ ಮಾಡಿದ್ದೆ. ಬಟ್ bullet ಜಾರನ್ನು ಚೆನ್ನಾಗಿದೆ, ಕಿವಿ ಓಲೆ ಅಂತೂ ಸ್ವಲ್ಪನೂ ಚೆನ್ನಾಗಿಲ್ಲ. ಸೊ ಅದನ್ನು ಬುಕ್ ಮಾಡಿ ಮೋಸ ಹೋದೆ ಅನ್ನಿಸ್ತು. ಸೊ ಅದೆಲ್ಲ ಏನು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಹಾಲು ಹೋಳಿಗೆ ಅಂದರೆ ಒಂದು ಸಾಂಪ್ರದಾಯಿಕ ಅಡುಗೆ ಅಂತಲೇ ಹೇಳ್ಬೋದು. ಮಗ ಬಂದಿದ್ನಲ್ಲ, ಸೊ ಅವನಿಗೋಸ್ಕರ ಒಂದು ಸ್ವೀಟ್ ಮಾಡಬೇಕಲ್ಲ ಅಂತಂದ್ಬಿಟ್ಟು ಮಾಡಿದ್ದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂತು. ನಮ್ಮನೇಲಂತೂ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಮೊದಲಿಗೆ ಒಂದು ಕಾಫಿ ಲೋಟದಷ್ಟು ಹಾಲನ್ನ ತಗೊಂಡು, ಪಾಕೆಟ್ ಹಾಲೇ ಅಲ್ವಾ ನಾವು ಯೂಸ್ ಮಾಡೋದು, ಸೊ ಪಾಕೆಟ್ ಹಾಲನ್ನೇ ತಗೊಂಡೆ. ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಗೋಡಂಬಿನ ಹಾಕ್ತಾಯಿದ್ದೀನಿ. ನಾವಿದನ್ನು ಮಾಡೋದಕ್ಕಿಂತ ಒಂದೆರಡು ಅವರ್ ಮುಂಚೆನೇ ನೆನೆಸೋದಕ್ಕೆ ಇಟ್ಕೋಬೇಕು. ಸೊ ನಾನು ಮಾಡೋದಕ್ಕಿಂತ ಮುಂಚೆನೇ ಒಂದೆರಡು ಗಂಟೆ ಮುಂಚೆನೇ ಇದನ್ನು ನೆನೆಯೋದಕ್ಕಿಟ್ಟೆ. ನಾನು ಇದನ್ನು ಮಧ್ಯಾಹ್ನ ಊಟಕ್ಕೆ ಮಾಡ್ತಿರೋದ್ರಿಂದ ಬೆಳಗ್ಗೆನೇ ಇವನ್ನೆಲ್ಲ ನೆನೆಸಿಟ್ಟಿದ್ದೆ. ಸೊ ಒಂದು ಟೇಬಲ್ ಸ್ಪೂನ್ಗಿಂತ ಜಾಸ್ತಿನೇ ಅನಿಸುತ್ತೆ ಅಷ್ಟು ಗೋಡಂಬಿನ ತಗೊಂಡೆ. ಆನಂತರ ಅದಕ್ಕೆ ಒಂದೆರಡು ಸ್ಪೂನ್ನಷ್ಟು ಗಸಗಸೆನ ಹಾಕ್ಕೋತಾ ಇದ್ದೀನಿ. ಮಾಮೂಲಿ ಟೀ ಸ್ಪೂನ್ಗಿಂತ ಸ್ವಲ್ಪ ದೊಡ್ಡ ಸ್ಪೂನೇ ಅದು. ಸೊ ಹಾಗಾಗಿ 1.5-2 ಟೇಬಲ್ ಸ್ಪೂನ್ ಅಷ್ಟೇ ಇತ್ತು ಅನಿಸುತ್ತೆ ಗಸಗಸೆ. ಅದನ್ನು ಹಾಲಿನೊಳಗೆ ನೆನೆಯೋದಕ್ಕಿಟ್ಟು ಒಂದು 20ರಷ್ಟು ಬಾದಾಮಿನ ತೊಗೊಂಡ್ಬಿಟ್ಟು ಅದನ್ನು ನೆನೆಯೋದಕ್ಕೆ ನೀರು ಹಾಕಿಡ್ತಾ ಇದ್ದೀನಿ. ಸೊ ಇದನ್ನು ಒಂದು 2 ಅವರ್ಸ್ ಮುಂಚೆನೇ ನೆನೆಯೋದಕ್ಕಿಟ್ಟು ಪೂರಿನ ಮಾಡೋದಕ್ಕೆ ನಾನಿಲ್ಲಿ ಒಂದು ಬಟ್ಲಷ್ಟು ಚಿರೋಟಿ ರವೆ ಮತ್ತು ಒಂದು ಬಟ್ಲಿನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೋತಾ ಇದ್ದೀನಿ. ಬರೀ ಮೈದಾ ಹಿಟ್ಟಲ್ಲೇ ಮಾಡ್ತಾಯಿಲ್ಲ, ಸ್ವಲ್ಪ ಚಿರೋಟಿ ರವೆನೂ ಹಾಕ್ಕೋತಾ ಇದ್ದೀನಿ. ಮೈದಾ ಹಿಟ್ಟು ಎಷ್ಟು ಹಾಕ್ಕೋತೀನಿ ಆ ಚಿರೋಟಿ ರವೆನೂ ಅಷ್ಟನ್ನೇ ಹಾಕ್ಕೋತಿದ್ದೀನಿ, ಆ ಸಮ ಸಮ ಭಾಗನ. ಸೊ ಒಂದು ಬಟ್ಲಷ್ಟು ಚಿರೋಟಿ ರವೆ ಹಾಗೆಯೇ ಒಂದು ಬಟ್ಲಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಕಲಸ್ಕೋಬೇಕು. ಚಪಾತಿ ಹಿಟ್ಟನ್ನು ಯಾವ ರೀತಿ ಕಲಸ್ಕೋತೀವಿ ಅದೇ ಹದಕ್ಕೆ ಕಲಸ್ಕೋಬೇಕು. ಹಿಟ್ಟನ್ನು ಅಷ್ಟೇ ಬೆಳಗ್ಗೆನೇ ಕಲಸಿಟ್ಟಿದ್ದೆ. ಬರೀ ಮೈದಾ ಹಿಟ್ಟಾದರೆ ಒಂದು ಅರ್ಧ ಗಂಟೆಯಷ್ಟು ನೆನೆಸಿದ್ರೆ ಸಾಕು. ಬಟ್ ಚಿರೋಟಿ ರವೆ ಹಾಕಿರ್ತೀವಲ್ಲ, ಸೊ ಹಂಗಾಗಿ 1 ಅವರ್ಗಿಂತನೂ ಜಾಸ್ತಿನೇ ನೆನಿಬೇಕು ಹಿಟ್ಟು. ಹಾಗಾಗಿ ಬೆಳಗ್ಗೆನೇ ನೆನೆಯೋದಕ್ಕೆ ಇಟ್ಟಿದ್ದೆ. ಸೊ ಮಧ್ಯಾಹ್ನ ಮಾಡಿದ್ರಿಂದ ತುಂಬ ಚೆನ್ನಾಗಿಯೇ ಬಂತು ಪೂರಿ. ನೀರನ್ನ ಹಾಕಿ ಎಲ್ಲ ಕಲಸಿಟ್ಟಾದಮೇಲೆ ಮೇಲ್ಗಡೆಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಮುಚ್ಚಿಟ್ಟರೆ ಸಾಕು. ಸೊ ಹಿಟ್ಟು ಚೆನ್ನಾಗಿ ನೆನ್ಕೊಳ್ಳುತ್ತೆ. ನಿಜವಾಗ್ಲೂ ಪೂರಿ ಅಂತೂ ತುಂಬಾ ಚೆನ್ನಾಗಿತ್ತು. ಚಿರೋಟಿ ರವೆ ಹಾಕಿದ್ವಲ್ಲ, ಹಾಗಾಗಿ ಸಖತ್ ಸ್ಮೂತಾಗಿಯೇ ಬಂದಿತ್ತು. ಮಾಮೂಲಿಯಾಗಿ ನಾವು ತಿಂಡಿಗೆಲ್ಲ ಪೂರಿ ಮಾಡ್ಕೋತೀವಲ್ವ, ಸೊ ಅದರಲ್ಲಿ ಬರೀ ಮೈದಾ ಹಿಟ್ಟು ಇಲ್ಲ ಗೋಧಿ ಹಿಟ್ಟು ಹಾಕ್ಕೊಂಡು ಮಾಡ್ಕೋತೀವಿ. ಬಟ್ ಇದರಲ್ಲಿ ಚಿರೋಟಿ ರವೆ ಹಾಕಿ ಮಾಡಿದ್ದು ತುಂಬಾ ಚೆನ್ನಾಗಿ ಬಂದಿತ್ತು. ನಿನ್ನೆ ಶಾರ್ಟ್ಸ್ನಲ್ಲಿ ಒಂದು ಮೋಟಿವೇಶನಲ್ ಸ್ಪೀಚ್ ಅಂತಲೇ ಹೇಳ್ಬೋದು.
ಅದೇನೆಂದರೆ ನಾವು ಬೇರೆಯವ್ರಿಗೆಲ್ಲ ಹೇಳ್ತಿರ್ತೀವಿ, ಸೊ ನೋಡಿ ನಮ್ಮನ್ನು ಯಾರೂ ಅರ್ಥನೇ ಮಾಡ್ಕೊಳಲ್ಲ, ಬರೀ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ದೂರ ಬಿಡ್ತಾರೆ. ಬಟ್ ನಮ್ಮ ಸ್ಥಾನದಲ್ಲೇ ನಿಂತ್ಕೊಂಡು ಯಾರೂ ಅರ್ಥ ಮಾಡ್ಕೊಳಲ್ಲ ಅಂತ ಅಂದ್ಬಿಟ್ಟು ಕೊರಗ್ತಿರ್ತೀವಿ. ಬಟ್ ಕೆಲವೊಬ್ರಿಗೆ ಮನೇಲೇ ಅರ್ಥ ಮಾಡ್ಕೊಳ್ಳೋ ಅಂಥ ಜನ ಇರೋಲ್ಲ, ತಮ್ಮ ಗಂಡ ಮಕ್ಕಳೇ ನಮ್ಮನ್ನು ಅರ್ಥ ಮಾಡ್ಕೊಂಡಿರಲ್ಲ. ಕೆಲವೊಂದು ಟೈಮು ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ನಿಮ್ಮಿಂದನೇ ಬೇಕಿತ್ತ ನಿಮಗೆ ಈ ರೀತಿ ದೂರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಅವರೆಲ್ಲ ನಮ್ಮ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಲ್ಲ ಅಲ್ವಾ. ಗಂಡ ತಪ್ಪು ಮಾಡಿದರೆ ಅವ್ರು ಮಾಡಿದ್ದೇ ಸರಿ ಅಂತ ಅಂದ್ಬಿಟ್ಟು ವಾದ ಮಾಡ್ತಾರೆ. ಮಕ್ಕಳು ತಪ್ಪು ಮಾಡಿದ್ರೆ ತಾಯಿ ಸರಿಯಾಗಿ ಬುದ್ಧಿ ಹೇಳಿಲ್ಲ, ಅದಕ್ಕೆ ಮಕ್ಕಳು ಈ ಥರ ಅಂತ ಅಂತಾರೆ. ಬಟ್ ಅದೇ ನಾವು ತಪ್ಪು ಮಾಡಿದ್ರೆ ಸೀದಾ ದೂರೆಲ್ಲ ನಮ್ಮ ಮೇಲೇ ಬರೋದು. ಯಾರೂ ಅದನ್ನು ಬಿಡು ಹೋಗಲಿ ತಪ್ಪಾಯ್ತಲ್ಲ ಅಂತ ಯಾರೂ ತಿದ್ದೋದು ಇಲ್ಲ, ನಮ್ಮ ಸ್ಥಾನದಲ್ಲಿ ನಿಂತ್ಕೊಂಡು ಯಾರೂ ನೋಡೋದು ಇಲ್ಲ, ಬರೀ ನಮ್ಮನ್ನಷ್ಟೇ ದೂರೋದು. ಸೊ ಹಾಗಾಗಿ ಮನೇಲಿ ಯಾರು ತಪ್ಪು ಮಾಡಿದ್ರು ಎಲ್ಲದನ್ನು ನಮ್ಮ ಮೇಲೆ ಹಾಕ್ಬಿಡ್ತಾರೆ. ನಮ್ಮ ಪ್ಲೇಸಲ್ಲಿ ನಿಂತ್ಕೊಂಡು ಯಾರೂ ನೋಡೋದೇ ಇಲ್ಲ. ಸೊ ಬೇರೆ ಜನಗಳನ್ನು ನಮ್ಮನ್ನು ಅರ್ಥ ಮಾಡ್ಕೊಳಲ್ವಲ್ಲ ಅಂತ ಅಂದ್ಕೊಳ್ಳೋದ್ಕಿಂತ ಮನೇಲೇ ಅರ್ಥ ಮಾಡ್ಕೊಳ್ಳೋ ಜನ ಇದ್ದಾರಲ್ಲ ಅಂತ ಅನ್ನೋದನ್ನು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಇಷ್ಟೇ ಅಲ್ವಾ ನಮ್ಮ ಹೆಣ್ಮಕ್ಳ ಜೀವನ, ಏನು ತಪ್ಪು ಮಾಡಿದ್ರು ಹೆಣ್ಮಕ್ಳ ಮೇಲೆ ಹಾಕೋದು. ಕೆಲವೊಂದು ಸಲ ಯೋಚನೆ ಮಾಡ್ತಿದ್ರೆ ಹೀಗೆ ಅನಿಸುತ್ತೆ, ಇಷ್ಟೇ ಅಲ್ವಾ ಲೈಫು, ಯಾವುದೂ ಕೂಡ ಚೇಂಜ್ ಆಗೋದೇ ಇಲ್ಲ. ಸೊ ಮೈದಾ ಹಿಟ್ಟನ್ನೆಲ್ಲ ನೀಟಾಗಿ ಕಲಿಸ್ಬಿಟ್ಟು ಎತ್ತಿಟ್ಟೆ. ಚೆನ್ನಾಗಿ ನಾದಿಟ್ಟರೆ ಪೂರಿ ಎಲ್ಲ ನೀಟಾಗಿ ಚೆನ್ನಾಗಿ ಬರ್ತವೆ. ಪೂರಿ ಅಂತಲೇ ಎಲ್ಲ ಗೋಧಿ ಹಿಟ್ಟನ್ನೇ ಆಗಲಿ ಚಪಾತಿ ಮಾಡುವಾಗ ಯಾವುದೇ ಹಿಟ್ಟನ್ನೇ ಆಗಲಿ ನೀಟಾಗಿ ನಾದಿಟ್ಟರೆ ಪದ್ರ ಪದ್ರ ಬಿಟ್ಕೊಳಲ್ಲ, ನೀಟಾಗಿ ಸಾಫ್ಟಾಗಿ ಬರ್ತವೆ. ಸೊ ಹಾಗಾಗಿ ಹಿಟ್ಟನ್ನೆಲ್ಲ ಕಲಿಸ್ಬಿಟ್ಟು ಒಂದು ಪಾತ್ರೆನ ಮುಚ್ಚಿ ಇಟ್ಟೆ. ಸೊ ಅಷ್ಟರಲ್ಲಿ ಬೆಲ್ಲದ ಪಾಕನೂ ಕಾಯೋದಕ್ಕೆ ಇಟ್ಟಿದ್ದೀನಿ. ಬೆಲ್ಲ ಕರಗೋ ಅಷ್ಟರಲ್ಲಿ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಬಾದಾಮಿನ ಚೆನ್ನಾಗಿ ನೆಂದಿತ್ತಲ್ವ, ಸೊ ಹಾಗಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ಚೆನ್ನಾಗಿ ಬಂತು. ಸೊ ಸಿಪ್ಪೆನೆಲ್ಲ ತೆಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಹಾಕ್ಕೋತಾ ಇದ್ದೀನಿ. ಸಿಪ್ಪೆನೆಲ್ಲ ನೀಟಾಗಿ ತೆಕ್ಕೊಂಡ್ರೆ ಅದರೊಳಗೆ ಗಂಟು ಗಂಟು ಥರ ಏನೂ ಸಿಗಲ್ಲ. ಸೊ ಹಾಗಾಗಿ ನೆನೆಸಿಟ್ಟಿದ್ದಂಥ ಬಾದಾಮಿ, ಗೋಡಂಬಿ ಮತ್ತು ಗಸಗಸೆ ಹಾಲು ಹಾಕಿರ್ತೀವಲ್ವ, ಸೊ ಅದು ಹಾಗೆಯೇ ಒಂದು ಸ್ವಲ್ಪ ಅಷ್ಟು ಕಾಯಿ, ಆನಂತರ ಒಂದು ಏಲಕ್ಕಿನ ಬಿಡಿಸಿ ಹಾಕ್ಕೊಂಡೆ. ಹಾಗೆಯೇ ಒಂದು ಟೇಬಲ್ ಸ್ಪೂನಷ್ಟು ಕಡಲೆನ ಹಾಕಿದ್ರೆ ಸ್ವಲ್ಪ ಗಟ್ಟಿ ಬರುತ್ತೆ ಅಂತ ಅಂದ್ಬಿಟ್ಟು ಏಲಕ್ಕಿನ ಮೇಲ್ಗಡೆ ಸಿಪ್ಪೆ ಬಿಡಿಸಿ ಹಾಕಿದ್ರೆ ಕೆಲವೊಂದು ಸಲ ಮಿಕ್ಸಿ ಮಾಡಿದಾಗ ಏಲಕ್ಕಿ ಸಿಕ್ಕೇ ಇರೋಲ್ಲ. ಸೊ ಹಾಗಾಗಿ ಈ ರೀತಿ ಬಿಡಿಸಿ ಹಾಕ್ಕೊಂಬಿಟ್ರೆ ಬೆಟರು. ಸೊ ಇದನ್ನೆಲ್ಲ ಹಾಕ್ಕೊಂಡು ನೀರೇನು ಹಾಕ್ಕೊಳ್ಳಿಲ್ಲ. ಸೊ ಹಾಗೆಯೇ ಮಿಕ್ಸಿ ಮಾಡಿಕೊಂಡು ಅಷ್ಟರಲ್ಲಿ ಬೆಲ್ಲದ ಪಾಕನೂ ನೀಟಾಗಿ ಬೆಲ್ಲ ಎಲ್ಲ ಕರಗಿಬಿಟ್ಟಿತ್ತು. ಸೊ ಹಾಗಾಗಿ ಬೇರೆ ಪಾತ್ರೆಗೆ ಸೋಸ್ಕೊಂಡೆ. ಬೆಲ್ಲದಲ್ಲಿ ಕಲ್ಲೇನಿರಲ್ಲ, ಆದ್ರೂ ಸೋಸ್ಕೊಂಡು ಹಾಕ್ಕೊಂಡ್ರೆ ಬೆಟರು. ನನಗೆ ಕಪ್ಪು ಬೆಲ್ಲ ಅಂದರೆ ಆರ್ಗ್ಯಾನಿಕ್ ಬೆಲ್ಲ ಅಂತಾರಲ್ವ, ಸೊ ಅದನ್ನು ಬಳಸೋದೇ ಇಷ್ಟ. ಬಟ್ ಅದು ಕಪ್ಪು ಕಲರಿಗೆ ಬರುತ್ತೆ ಅಂದ್ಬಿಟ್ಟು ನಮ್ಮಲ್ಲಿ ತಿನ್ನೋದಕ್ಕೆ ಸ್ವಲ್ಪ ಇದು ಮಾಡ್ತಾರೆ, ಹಂಗಾಗಿ ಆಯಿತಾ ಕೆಂಪು ಬೆಲ್ಲನೂ ತರಿಸಿರ್ತೀನಿ ಮತ್ತು ಕಪ್ಪು ಬೆಲ್ಲನೂ ತರಿಸಿರ್ತೀನಿ. ಕೆಲವೊಂದು ಸಲ ಅದನ್ನು ಯೂಸ್ ಮಾಡ್ತೀನಿ, ಕೆಲವೊಂದು ಸಲ ಇದನ್ನು ಯೂಸ್ ಮಾಡ್ತೀನಿ. ಆ ಕಪ್ಪು ಬೆಲ್ಲದಲ್ಲಂತೂ ಒಂದು ಸ್ವಲ್ಪನೂ ಕಲ್ಲೇ ಇರೋದಿಲ್ಲ, ಇದರಲ್ಲೇ ಏನಾದರೂ ಇದ್ದರೆ ಇರುತ್ತೆ ಅಷ್ಟೇ. ಸೊ ಬೆಲ್ಲದ ಪಾಕನ ಸೋಸ್ಕೊಂಡು ಬೇರೆ ಪಾತ್ರೆಗೆ ಅದಕ್ಕೆ ಮಿಕ್ಸಿ ಮಾಡಿಟ್ಕೊಂಡಿರ್ತೀವಲ್ವ, ಸೊ ಅದನ್ನು ಹಾಕ್ಬಿಟ್ಟು ನಮಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಹಾಕ್ಕೋಬೇಕು. ಎಲ್ಲ ಹಾಲು ಗೋಡಂಬಿ ಎಲ್ಲ ಹಾಕಿರ್ತೀವಲ್ವ, ಸೊ ಗಟ್ಟಿ ಇದ್ದರೆ ಚೆನ್ನಾಗಿ ಅನಿಸಲ್ಲ, ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ಕಡಲೆ ಎಲ್ಲ ಹಾಕಿರ್ತೀವಿ, ಕುದೀತಾ ಕುದೀತಾ ಗಟ್ಟಿ ಆಗಿಬಿಡುತ್ತೆ ಅದು. ಸೊ ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಕೊಳ್ಳೇಬೇಕು. ಸೊ ಒಂದು ಪಾತ್ರೆಯಷ್ಟು ಮಾಡಿಕೊಂಡೆ. ನಮ್ಮೂರು ಜನಕ್ಕೆ 2 ಟೈಮ್ಸ್ ಆಗೋವಷ್ಟು ಆಯಿತು ಪಾಯಸ. ಕಡಿಮೆ ಉರಿ ಮಾಡಿಕೊಂಡೆ ಅದನ್ನು ಬೇಯಿಸ್ಕೋಬೇಕು. ಬೇಗನೆ ಜಾಸ್ತಿ ಫ್ಲೇಮಲ್ಲಿ ಇಟ್ಕೊಂಡ್ರೆ ಬೇಗನೆ ಉಕ್ಕಿ ಬಂದುಬಿಡುತ್ತೆ. ಸೊ ಕಡಿಮೆ ಫ್ಲೇಮಲ್ಲೇ ಇಟ್ಕೊಂಡೆ ಇದನ್ನು ಕುದಿಸ್ಕೋಬೇಕು. ಫ್ಲೇವರ್ ಅಂತೂ ತುಂಬಾ ಚೆನ್ನಾಗಿತ್ತು, ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ಸೊ ಖಂಡಿತ ನೀವು ಟ್ರೈ ಮಾಡಿ, ಒಂದು ಸಲ ಮಾಡಿದ್ರಂತೂ ಪದೇ ಪದೇ ನೀವೇ ಮಾಡ್ಕೋತೀರಾ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದು ಉಕ್ಕು ಬಂದಾಗ ಸ್ಟೌವ್ನ ಆಫ್ ಮಾಡಿ ಬಿಟ್ಟೆ. ಆನಂತರ ಹಿಟ್ಟನ್ನೆಲ್ಲ ಕಲಸಿಟ್ಟಿದ್ನಲ್ವ, ತುಂಬಾ ಚೆನ್ನಾಗಿ ನೆಂದ್ಕೊಂಡಿತ್ತು. ಸೊ ಅದ್ರದ್ದು ಮಾಮೂಲಿ ತಿಂಡಿಗೆ ಪೂರಿ ಮಾಡ್ತೀವಲ್ವ, ಅದಕ್ಕಿಂತ ಸ್ವಲ್ಪ ದಪ್ಪನಾಗಿ ತಗೋಬೇಕು. ಊಟಕ್ಕೆ ಆಗಿರೋದ್ರಿಂದ ತುಂಬ ಚೆನ್ನಾಗಿಯೇ ಬರ್ತವೆ ಪೂರಿ. ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು ಚಿರೋಟಿ ರವೆನ ಹಾಕಿ ಮೈದಾ ಹಿಟ್ಟನ್ನು ಕಲಿಸ್ಕೊಂಡು ತಿಂಡಿ ಅಥವಾ ಅಡುಗೆನ ಮಾಡ್ತಾ ಇರೋದು. ನಾನು ಮಾಮೂಲಿಯಾಗಿ ಗೋಧಿ ಹಿಟ್ಟು ಮೈದಾ ಹಿಟ್ಟನ್ನು ಕಲಸ್ಕೊತಾ ಇದ್ದೆ. ಇದೇ ಫಸ್ಟ್ ಟೈಮ್ ಚಿರೋಟಿ ರವೆನ ಹಾಕ್ಕೊಂಡು ಕಲಿಸ್ತಾ ಇರೋದು. ಬರೀ ಚಿರೋಟಿ ರವೆನೇ ಹಾಕ್ಬಿಟ್ಟು ಕಲಸಿಟ್ಟು ಹೋಳ್ಗೆನ ಮಾಡ್ತಾರೆ ಅಂತಾರೆ, ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ನಮ್ಮ ಅಪ್ಪಾಜಿ ಎಲ್ಲ ಹೇಳೋರು ಬರೀ ಚಿರೋಟಿ ರವೆನಲ್ಲೇ ಹೋಳ್ಗೆಗೆ ಮೈದಾ ಹಿಟ್ಟು ಬದಲಿಗೆ ಚಿರೋಟಿ ರವೆನಲ್ಲಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಗೂ ಒಳ್ಳೇದಲ್ವ, ಒಂದು ಸಲ ಮಾಡಿ ಅಂತ. ಬಟ್ ನಾನು ಯಾವತ್ತೂ ಮಾಡಿರಲಿಲ್ಲ. ಈಗ ಇವತ್ತು ಮಾಡಿದ್ದಕ್ಕೆ ನಿಜವಾಗ್ಲೂ ಹೌದು ಅನ್ನಿಸ್ತು. ನಾನು ಯಾವ ರೀತಿ ಬರುತ್ತೋ ಅಂದ್ಕೊಂಡಿದ್ದೆ, ತುಂಬಾ ಚೆನ್ನಾಗಿಯೇ ಬಂತು.
ಯಾರಾದರೂ ರಿಲೇಷನ್ ಬಂದಾಗ ಮಾಮೂಲಿಗೆ ಹೋಳಿಗೆ ಅದು ಇದು ಸ್ವೀಟ್ ಮಾಡೋದಕ್ಕಿಂತ ಇದನ್ನೆಲ್ಲ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಡಿಫ್ರೆಂಟ್ ಅನಿಸುತ್ತೆ. ಮಾಮೂಲಿ ಪೂರಿ ಮಾಡಿದಾಗ ಆಯಿಲ್ ಆಯಿಲ್ ಅನಿಸುತ್ತಲ್ವ, ಸೊ ಅದು ಆ ಥರಕ್ಕೇನು ಅನ್ನಿಸ್ಲಿಲ್ಲ. ಒಂದು ಸೂಪರಾಗಿರುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಈ ಹಾಲು ಪಾಯಸನೂ ಅಷ್ಟೇ ತುಂಬಾ ಟೇಸ್ಟಿ ಮತ್ತು ಗೋಡಂಬಿ, ಬಾದಾಮಿ, ಗಸಗಸೆ ಎಲ್ಲ ಹಾಕಿರ್ತೀವಲ್ವ, ಬಾಡಿ ಹೀಟ್ ಇದ್ದವ್ರಿಗೆಲ್ಲ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಒಂದು ಗುಡ್ ಹೆಲ್ತಿ ರೆಸಿಪಿ ಅಂತಲೂ ಹೇಳ್ಬೋದು, ಹಾಗೆಯೇ ಟೇಸ್ಟಿ ರೆಸಿಪಿ ಅಂತಲೂ ಹೇಳ್ಬೋದು. ಖಂಡಿತವಾಗಿ ಎಲ್ಲರೂ ಟ್ರೈ ಮಾಡಲೇಬಹುದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಶ್ರಾವಣ ಮುಗಿಯೋದ್ರೊಳಗೆ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ಫ್ಲಿಪ್ಕಾರ್ಟಿಂದ ಕೆಲವೊಂದು ಐಟಮ್ಸ್ನ ತರಿಸಿದ್ದೆ. ಮೊದಲಿಗೆ ಒಂದು ಓಲೆನ ತರಿಸಿದ್ದೆ, ನೋಡೋದಕ್ಕೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತರಿಸ್ದೆ. ಬಟ್ ತಂದಮೇಲೆ ಗೊತ್ತು ಎಷ್ಟು ದೊಡ್ಡ ಓಲೆ, ಒಂದು ಸಲನೂ ಹಾಕ್ಕೊಳ್ಳಿಲ್ಲ, ಇಷ್ಟನೇ ಆಗಲಿಲ್ಲ ಸ್ವಲ್ಪನೂ. ಸೊ ಹಾಗಾಗಿ ಅದನ್ನು ರಿಟರ್ನ್ಗೆ ಹಾಕಿದ್ದೀನಿ. ಸೊ ಬ್ಲ್ಯಾಕ್ ಆಕ್ಸಿಡೈಡು ಅಂತ ಬರುತ್ತಲ್ಲ ಓಲೆ, ಸೊ ಆ ಥರದ್ದು ಸರಗಳಿತ್ತು. ಬಟ್ ಆಗ ಸರಕ್ಕೆ ಮ್ಯಾಚಿಂಗಾಗಿ ಓಲೆಗಳು ತುಂಬ ದೊಡ್ಡದಾಗಿದ್ದು, ಜುಮ್ಕಿ ಎಲ್ಲ ಇದ್ದು. ಸೊ ಅದಕ್ಕೆ ಬೇರೆ ಸಿಂಪಲಾಗಿ ಯಾವುದಾದ್ರೂ ತರಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಷ್ಟ ಆಯ್ತಲ್ಲ ಅಂತ ಬುಕ್ ಮಾಡಿದೆ. ಬಟ್ ಓಲೆ ಅಂತೂ ತುಂಬಾ ದೊಡ್ಡದಾಗಿದೆ, ನನಗಂತೂ ಸ್ವಲ್ಪನೂ ಇಷ್ಟನೇ ಆಗಲಿಲ್ಲ. ಕಾಲು ಗೆಜ್ಜೆಗೆ, ಕಾಲು ಚೈನ್ಗೆ ಗೆಜ್ಜೆ ಬರ್ತಾವಲ್ಲ, ಅಷ್ಟು ದೊಡ್ಡದಾಗಿರೋಂಥ ಗೆಜ್ಜೆ ಬಂದಿತ್ತು. ಸೊ ಹಾಗಾಗಿ ಸ್ವಲ್ಪನೂ ಇಷ್ಟನೇ ಆಗಲಿಲ್ಲ. ಮತ್ತು ಆವಾಗಲೇ ರಿಟರ್ನ್ಗೆ ಹಾಕಿದೆ. ಹಾಗೆಯೇ bullet jarನ ಬುಕ್ ಮಾಡಿದ್ದೆ. ಸೊ ಎಲ್ಲರೂ ತಗೋತಾರಲ್ಲ, ನೋಡೋಣ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ತರಿಸ್ಕೊಂಡೆ. ಅವಶ್ಯಕತೆ ಇರಲಿಲ್ಲ, ಬೇರೆ ಜಾರ್ಗಳ್ನ ತಗೊಂಡಿದ್ದೆ ರೀಸೆಂಟಾಗಿಯೇ, ಬಟ್ ಇರಲಿ ನೋಡೋಣ ಅಂತಂದ್ಬಿಟ್ಟು ಬುಕ್ ಮಾಡಿಕೊಂಡಿದ್ದೆ. ಬಟ್ ಚೆನ್ನಾಗಿದೆ ಪ್ರಾಡಕ್ಟು.
ಈ ಮಿಕ್ಸಿ ಜಾರು ಇವೆಲ್ಲ ಎಷ್ಟಿದ್ರೂ ಸಾಲಲ್ಲ, ಅದಂತೂ ಬೇಕೇ ಬೇಕಲ್ವ ಡೈಲಿ ಯೂಸಸ್ಗೆ. ಸೊ ವೇಸ್ಟೇನು ಆಗಲ್ಲ. ಹಾಗಾಗಿ ಫ್ಲಿಪ್ಕಾರ್ಟಲ್ಲಿ ಏನೋ ಆಫರ್ ಇತ್ತಲ್ವ ಇವಾಗ, ಸೊ ಹಾಗಾಗಿ ನೋಡೋಣ ಅಂತ ಅಂದ್ಬಿಟ್ಟು ತರಿಸ್ಕೊಂಡೆ. 389 ರೂಪಾಯಿ ಏನೋ ಇತ್ತು ಇದಕ್ಕೆ ರೇಟು, 386 ಏನೋ ಇತ್ತು ರೇಟ್ ಇದಕ್ಕೆ. ಪರವಾಗಿಲ್ಲ, ವರ್ತ್ ಅನ್ನಿಸ್ತು. ಅಂಗಡಿಲೇ ಎರಡು ಜಾರ್ ತೊಗೊಬಂದಿದ್ದೆ, ಒಂದೊಂದು ಜಾರ್ಗೆ 200 ರುಪೀಸ್ ಏನೋ ಹಾಕಿದರು. ಬಟ್ ಅದಕ್ಕೆ ಹೋಲಿಸ್ಕೊಂಡ್ರೆ ಇವು ಬೆಟರ್ ಇದ್ದಾವೆ. bullet jar ಅಲ್ವಾ, ತುಂಬಾ ಚೆನ್ನಾಗಿದ್ದಾವೆ, ತುಂಬಾ ಇಷ್ಟ ಆಯಿತು ನನಗೆ. ಹಬ್ಬ ಅಲ್ವಾ, ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಬ್ಬ ಮುಗಿಯೋ ತನಕ ನಾನು ಕ್ಲೀನಿಂಗ್ ಇದ್ದಿದ್ದೆ. ಸೊ ಎಲ್ಲದನ್ನು ಕ್ಲೀನ್ ಮುಗಿಸ್ಕೊಂಡು ಕಿಚನೆಲ್ಲ ಮತ್ತೆ ರೀಯೂನಿಟ್ ಮಾಡ್ತೀನಲ್ವ, ಸೊ ಆಮೇಲೆ ಯೂಸ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಹಾಗೇ ತೆಗೆದಿಟ್ಟಿದ್ದೀನಿ. ಲೀಕೇಜ್ ಏನಾದರೂ ಆಗುತ್ತೇನೋ ಅಂದ್ಬಿಟ್ಟು ನೀರೆಲ್ಲ ಹಾಕ್ಬಿಟ್ಟು ನೋಡಿದೆ, ಬಟ್ ಸ್ವಲ್ಪನೂ ಲೀಕೇಜ್ ಏನೂ ಆಗಲಿಲ್ಲ. ನೋಡೋಣ ಯೂಸ್ ಮಾಡ್ತಾ ಯಾವ ರೀತಿ ಚೆನ್ನಾಗಿ ಬರುತ್ತಾ ಏನು ಅಂತ ಅಂದ್ಬಿಟ್ಟು. ಸೊ ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.